ಎಲ್ಲಾ ಗುರು ಹಿರಿಯರಿಗೂ ಕೂಡ
ಏನ್ ಮಾಡ್ಬೇಕತ್ರಿವ?
ಶ್ರೀ ಸತ್ತಿಊರ ಸಂಘದ ಪರವಾಗಿ ಮೂರನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ
ಸಲ್ಲಿಸುತ್ತ ಸಲ್ಲಿಸುತ್ತ ಏನ್ರಿವ
ಅದಕ್ಕ ಬಸವಣ್ಣ ಮಹಾತ್ಮರಾದಂತವ್ರು ಒಂದು ಮಾತಿನೊಳಗ ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಿವ ಮಹಾತ್ಮರು?
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ,
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ.
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದದ ಕೆರುವಾಗಿರೋ ಸರ್ವಜ್ಞ.
ಹೌದು ಹೌದು.
ಅದಕ್ಕ ಬಸವಣ್ಣ ಇವತ್ತಿನ ದಿವಸ ಇಷ್ಟೆಲ್ಲಾ ಜನ ಕೂಡ್ಯಾರಪ್ಪ ಅಂತ ಕೇಳಿದ್ರ,
ಏನ್ರಿವ ಎದಕ್ಕ ಕೂಡ್ಯಾರತ್ರಿವ ನೀವು?
ಇಷ್ಟೆಲ್ಲಾ ಜನ ಹಾಡಿಕೆ ಕೇಳಾಕ ಕೂಡಿಲ್ಲ ಬಸವಣ್ಣ.
ಎದಕ್ಕ ಕೂಡ್ಯಾರಿವ?
ಇದರಾಗ ತೋಡಿ ತುಸು ಮಂದಿ ಬಹಳ ದಿನಕ್ಕೆ ಸತ್ಯ ರಕ್ಷತಕ ಮತ್ತು ಮುರುಘಾನೂರು ಚಂದ್ರು ಅನ್ನೋರಿಗೆ ಹಾಡಿಕೆ ಕುಡ್ಸ್ಯಾರ.
ಹೆಂಗ ಕೂಡ್ಯಾರಿಪ್ಪ? ಸರ್ ಅವ್ರಿಗೆ. ಹೌದು ಹೌದ್ರಿಪ್ಪ.
ಯಾರ್ಯಾರು ಹೆಂಗೆಂಗ ಹಾಡ್ತಾರ ಅಂತ ಕೇಳಾಕ ಕೂತಾಡೆ ತುಸು ಮಂದಿ ಕುಂತಾರ.
ಏ ಕೂತಾರಿಪ್ಪ ಕೂತಾರು.
ಇದ್ರಾಗ ತೋಡೆ ತುಸು ಮಂದಿ ನನ್ನಪ್ಪ ಬೀರದೇವರ ಅಮ್ಮಗ ಸಿದ್ಧರ ಸಾರಾಂಶ ಕೇಳಾಕ ಕೂತಾಡೆ ತುಸು ಮಂದಿ ಕುಂತಾರ.
ಹೆಂಗ ಕೂತಾರಿವ? ಏ ಕುಂತಾರಲ್ರಿವ.
ಇದ್ರಾಗ ತೋಡೆ ತುಸು ಮಂದಿ ಕುಂತಾರ ಬಸವಣ್ಣ.
ಹೆಂಗ ಕೂತಾರತ್ರಿಪ್ಪ?
ಸಂತಿ ಊರವ್ರು ಮಾರ್ಗ ಎಲ್ಲಿದಿಂದ ಹಚ್ಚಿ ಎಲ್ಲಿಗೆ ಹೋಗಿ ಮುಕ್ತಾಯ ಮಾಡ್ತಾರ.
ಹೌದು.
ಇನ್ನು ನಮ್ಮ ಗುರುಗಳು ಮಾರ್ಗ
ಗುರುಗಳು ಹಾ ಅವ್ರ ಮಾರ್ಗ ಹಾಡಲ್ರಿ, ಅವ್ರ ಪದಾಚಾಲ ಅಷ್ಟೇ ಹಾಡ್ತಾರ್ರಿ.
ಹಾಡೋದಿಲ್ಲ. ಇನ್ನ ಎರಡೂ ಮ್ಯಾಲಿಗೆ ಯಾವಾಗ ಜಗಳ ಹತ್ತದ ಅಂತ ಹೇಳಿ ಕೇಳಾಕ ತೊಡೆ ತುಸು ಮಂದಿ ಕುಂತಾರ ಬಸವಣ್ಣ.
ಹಾ ಹಾ ಏ ಕುಂತಾರಿವ ಕುಂತಾರು.
ಅದಕ್ಕ
ಇದ್ರಾಗು ತಡೆ ತುಸು ಮಂದಿ ಕೂತಾರ್ರಿ.
ಹೆಂಗೋ ಯಾರಂತವ್ರು ಹೆಂಗ ಕುಂತಾರೋ?
ನಮ್ಮ ಹಸನ್ಯಾನಂತವ್ರು, ನಮ್ಮ ಹಸನ್ಯಾನಂತವ್ರು ಯಾ ಮೂಲ್ಯಾಗ ಹೊಸ ಚಪ್ಪಲ್ ಬಿಟ್ಟಾರು.
ಏ ಅವರು ನಿನ್ನಂತವ್ರು.
ನೀ ದುರ್ಗ ಮುರುವಾಡ ಜೋಡ ಹೋಗ್ ಮೊಮ್ಮಗನ ಬಾಡ.
ಅದಕ್ಕ ಬಸವಣ್ಣ ಮಹಾತ್ಮರಾದಂತ ಒಂದು ಮಾತು ಹಿಂಗ ಹೇಳ್ತಾರಲ್ಲ, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು.
ಏನ್ರಿವಾ ಏನ್ ಹೇಳ್ತಾರಿವಾ? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೇ ಬಸವಣ್ಣ ಬಂಗಾರಪ್ಪನ ಗತಿ ಬಾಯಿ ವಂಕದನು.
ಏನ್ರಿವಾ ಜರ ಹೋಗ್ಕಂದ್ರೆ ಕಡೆ ಅದು.
ಅದಕ್ಕ ಮಹಾತ್ಮರು ಏನು ಮಾತು ಹೇಳ್ತಾರಪ್ಪ ಅಂತ ಕೇಳಿದ್ರ, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಏನ್ರಿವಾ ಏನ್ ಹೇಳ್ತಾರ್ರಿಪ್ಪ? ಬಳಗ ನೀನು. ಹೌದ್ರಿಪ್ಪ. ಕೂಡ ಹಾ ಹಾ
ಅದಕ್ಕ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತೇಳಿ ಜಗತ್ತಿನೊಳಗ
ಶಿವರಾಯ್ ಶಂಕರ್ ಓಕೆ. ಆ ಅದೇ ರೀತಿಯಾಗಿರ್ತಕ್ಕಂಥ ಶಿವರಾಯನ್ನ ಶಂಕರ್ ಕಕ್ಕ ಗೂಡ್ಸ ಸಾಕಿನ ಗೂಡ್ಸ್ ಗ್ರಾಮದ ಹಿರಿಯರು ಕೂಡ ಇವರಾದ ನಮ್ಮ ಅಂದ್ಕೊಂಡು ನೆರೆ ಹಳ್ಳಿಗೆ ನಮ್ಮ ಮಗಳು ಬಂದ ತಿಳ್ಕೊಂಡು ಎರಡ್ ನೂರ ಒಂದ್ ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗಾದ್ರೂ ಇಲ್ಲಿ ವಾಸ ಮಾಡ್ತಂತ ಮತ್ತೆ ಒಂದು ಕೈಲಿ ಬೆಳ್ಳಿ ಒಂದು ಕೈಲಿ ಬಂಗಾರ ಕೊಟ್ಟು ಕಾಪಾಡಲಿ ತಿಳ್ಕೊಂಡು ಈ ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಅದಕ್ಕ ಬಸವಣ್ಣ ಇದೇ ಮಾತು ಯಾಕೆ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ, ಜಗತ್ತಿನೊಳಗ ತಾಯಿ ತಂದೆ ಅನ್ನುವಂಥವ್ರು ಬಹಳ ಶ್ರೇಷ್ಠ ಅದಾರ ಬಸವಣ್ಣ.
ಹೌದು. ಯಾಕೆ ಹೇಳ್ಯಾರಿವ? ಹೌದೌದು.
ತಾಯಿ ತಂದೆ ಅನ್ನುವಂಥವ್ರು ಬಹಳ ಹೆಚ್ಚಿನವ್ರು ಅದಾರು.
ಅಕ್ಕವ್ರ ಮಾತಾಡೋದು ಮಾತಾಡ್ತೀರಿ, ಲ್ಯಾಕಿಗೆ ಹಚ್ಚಿ ಮಾತಾಡ್ತೀರಿ, ಮಾತಾಡ್ರಿ, ಮಾತಾಡ್ಲಿಕ್ಕ ಸುಮ್ಮ ಪದ ಹಾಡಿ ಸುಮ್ಮ ಮುಗಿಸ್ಬಿಡ್ರಿ ಅದನ್ನ.
ಏನು ಯಾಕೋ ತಪ್ಪ ಏನಪ್ಪ?
ನೀವು ತಪ್ಪು ಮಾತಾಡ್ಲಕತ್ತೀರಿ. ಹೌದು. ಈ ಜಗತ್ತದೊಳಗ ತಂದಿ ಬಳಗ ಹೆಚ್ಚನ್ರಿ ಒಪ್ಕೋತೀನಿ, ಹೆಗಲ್ ಮ್ಯಾಗ ಕುಣಸೊಂದು ಆಯಿ ಪೌಳಿ ತುಂಬ ಮುತ್ಯಾನ ಪೌಳಿ ತುಂಬ ಜಿಗದಾಡ್ತೀನಿ.
ಹಾ
ಈ ಮಣ್ಣು ತಿನ್ನೋ ಕಂಪನಿ ಹೆಚ್ಚಂದ್ರಿ ನಾನು ಹೊಟ್ಯಾಗ ಖಾರ ಕಲ್ಸಿದಂಗ ಹಾಕದ್ ಒಟ್ಟ.
ಬಸವಣ್ಣ, ನಮ್ಮ ತಾಯಿ ಬಳಗದ್ರ ಅಂದ್ರೆ ಹೊಟ್ಯಾಗ ಬೆಂಕಿ ಬಿಡ್ತದ,
ಏನ್ರಿ ವಾ? ನನ್ನ ತಾಯಿ ಬಳಗಂದ್ರ ನಮಗ್ ಹೊಟ್ಯಾಗ ಬೆಂಕಿನ ರೀ.
ಮತ್ ಯಾರಂದ್ರ ಹೊಟ್ಯಾಗ ತಂಪಾಕದು?
ನಮಗ್ರಿ ಯಾ ಹ್ಯಾ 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 ಮೊಮ್ಮಗನ ಯಾಕಂದ್ರ ಬಾಳ ತಣ್ಣಗ ಹಾಕದ್ರಿ.
ಹಾ ఏంಟಂದ್ರ ತಂಪಾಕದ.
ಹೌದ್ ಹೌದು.
ಅಂತದೇನ ಮಾಡೋದು ನಿನಗ ಹೇಳು.
ಕೇಳ್ರಲ್ಲ, ವಾದ ತಿಂಗಳು ಇಪ್ಪತ್ತೆಂಟರಿಂದ ನಾಳೆ ಇಪ್ಪತ್ತೆಂಟರ ತನಕ ಹಾಡಿಕೆ ಮಾಡೀರಿ, ಅವ್ರನ್ನ ಊರಿಗೆ ಕಳ್ಸಿ ಬಿಡ್ರಿ ನಾವು.
ಹಾ
ಅಕ್ಕವ್ರ ನಾಳೆ ಮೂವತ್ತನೇ ತಾರೀಕು ಹೋದ್ ನಮ್ಮನ್ನ ಊರಿಗೆ ಹಚ್ಚಿರಿ ಅಂದ್ರ ಹರಿಯ ಒತ್ತದು ಉಗ್ಯಾಣ ಹೋಗ್ಯಕ್ಕೆ ಅಂತಿ, ಜಳಕ ಮಾಡ್ಸಕ್ಕೆ ಅಂತಿ, ಊಟಕ್ಕೆ ಬಡ್ಸಕ್ಕೆ ಅಂತಿ, ಮುಸುರಿ ತಕಕ್ಕೆ ಅಂತಿ, ನಮ್ಮ ಅಂಗಿ ಇಸ್ತ್ರಿ ಹೊಡಿಯಕ್ಕೆ ಅಂತಿ, ಮತ್ ನಿಮ್ ಜೋಡ ಹಾಡಿಕೆ ಬರೋ ಟೈಮ್ದಾಗ್ರಿ ಬಾಕ್ಲಾಗ ನಿಂತ ಟಾಟಾ ಮಾಮ ಅನ್ನಕ್ಕೆ ಅಂತು, ಅದಕ್ಕೆ ಹೆಚ್ಚಿನ ಹಾಕಿದಾಳು.
ಹಾ ಏನಾಕದು? ಏನ್ ಮಾಡ್ತಾಳೋ ಬಸವಣ್ಣ?
ಹೌದು.
ನೀ ಹಾಡ್ಕಿ ಬರೋ ಟೈಮದೊಳಗ ಬಾಗಲಾಗ ನಿಂತ ಟಾಟಾ ಬೈ ಬೈ ಮಾಡಿ ಕಳಿಸ್ತಾಳ ಧ್ಯಾನ್ ತೆಚ್ಚ.
ಇಷ್ಟೇ ಅಂದಿಲ್ರಿ, ಲೇಟ್ ಆದ್ರೂ ಬಾಟಾನು ಅಂದಾಳ್ರಿ.
ಮತ್ತ ಅಷ್ಟ ಅಂಜಿಕಿನೋ ಅದ ಬಸವಣ್ಣ.
ಹೌದ್ ಹೌದು. ಏನ್ರಿ ವಾ?
ನನ್ನ ತಾಯಿ ಅಂತಕ್ ನಿನಗ ಏನು ಮಾಡಿಲ್ಲನೋ?
ಒಟ್ಟ ಕುಚ್ಬಿ ನೈ.
ಹಂಗಂದ್ರ ಏನು
ನನಗ ಗೊತ್ತಿಲ್ಲ ನಿಮ್ಗೇನ್ ಹೇಳಿ.
ಬಸವಣ್ಣ?
ಏನ್ರಿ ವಾ?
ನನ್ನ ತಾಯಿ ಅಂತಕ್ ಹೆಂಗ ಹಚ್ಚ ಕೇಳು.
ಹೆಂಗ್ ಹೆತ್ತರಿವಾ?
ನಿನ್ನ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಒಂಬತ್ತು ತಿಂಗಳ ಒಂಬತ್ತು ದಿನ ನೀನು ಹೊಟ್ಟೆಯಾಗಿಟ್ಟುಕೊಂಡು ಜ್ವಾಕಿ ಜತನ ಮಾಡ್ಯಾಳು ನನ್ನ ತಾಯಿ.
ದಿನ ಇದೇನ್ ದೊಡ್ಡದಾಗದ್ರಿ?
ಈಗ ಯಾರ ದೊಡ್ಡದಾಗದ ನೋಡೋಣ, ಎರಡು ಮೂರು ಕುಲ ಕಲ್ಲು ಕಟ್ಕೊಂತ ಎರಡು ಹೊಟ್ಟೆಗೆ.
ಹೌದು. ನಾ ಹುಟ್ಟಿದಾಗ ಒಂದ ಕಿಲೋ ಇದನ್ರಿ.
ಅದಕ್ಕ ಹಿಂಗ ಮಾಡ್ತೀನಿ.
ಹೌದ್ ಹೌದು.
ನೀ ಧರಣಿಗೆ ಬರೋ ಕಾಲಕ್ಕ ನನ್ನ ತಾಯಿಗೆ ಸಾವಿರ ಚೋಳ ಕಡದಟ್ಟ ತ್ರಾಸಾಗ್ಯದೋ.
ಹೆಂಗ್ರಿಪ್ಪ? ನಾ ಯಾಕ್ ತ್ರಾಸ್ ತಗೊಂಡಿರ ಅವ್ರಿಗೆ? ಫೋನು ಹಚ್ಚಿಲ್ಲ, ಮೆಸೇಜು ಕಳ್ಸಿಲ್ಲ, ನಮ್ಮವ್ ನನ್ನ ಹಡಿಬೇಕಂತಂದ್ ಹಡ್ದಲ್ರಿ.
ನೀ ಏನ್ ಹುಟ್ಟಬೇಕಂತ ಹುಟ್ಟಿಲ್ಲ.
ಯಾಕೆ ಹಡ್ದಾರ ಕೇಳ್ರಿ ಅವರು.
ಯಾಕೋ
ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನುವ ಸಿಕ್ಕಾಗಿ ಹಡ್ದಾರ ಅವರು.
ಏ ಬಸವಣ್ಣ, ನೀ ಸಣ್ಣಾಗಿದ್ದಾಗ ಅಂಗಳದಾಗ ಆಟ ಆಡೋ ಕಾಲಕ್ಕ, ಹೇಸಿಗೆ ಮಾಡ್ಕೊಂಡ ಕಾಲಕ್ಕ ನನ್ನ ತಾಯಿ ಅಂತಕ್ಕಂತ ಅಡಿಗೆ ಮನ್ಯಾಗ ಕೂತ ಗಂಗಾಳ ಕೈಯಾಗ ಹಿಡ್ಕೊಂಡು ಊಟ ಮಾಡ್ತಿತ್ತು.
ಏನ್ರಿ ವಾ? ಹೌದು ಹೌದಪ್ಪ. ಹಾ ಹಾ
ನನ್ನ ಮಗ ಹೇಸಿಗೆ ಮಾಡ್ಕೊಂಡ ತಿಳ್ಕೊಂಡು ಉಣ್ಣು ಗಂಗಾಳ ಅಲ್ಲೇ ಸರಿಸಿಟ್ಟು ನಿನ್ನ ಬಂದು ಸ್ವಚ್ಛ ಮಾಡಿ ಕಣ್ಣಿಗೆ ಕಾಲಿಗೆ ಹಚ್ಚಿ ಬಾಯಿಗೆ ಬೆಣ್ಣೆ ಹಚ್ಚಿ ಏಳು ಅರ್ಬಿ ಹಾಸಿ ಏಳು ಅರ್ಬಿ ಹೊಚ್ಚಿ ತೊಟ್ಟಲದಾಗ ಹಾಕಿ ಜೋಗಳ ಹಾಡಾಳು ನನ್ನ ತಾಯಿ.
ತಿಳ್ಕೊಂಡು ಹೌದು ಮಾಡಿ ಅಜ್ಜಿ ಏನ್ ಹಾಡ್ಯಾಡ್ರಿಪ್ಪ ತಾಯಿ ಜೋಗಳ ಹಾಡ?
ಆಡಿ ಬಾರಣ ಕಂದ ಅಂಗಾಲ ತೊಳೆದೇನ, ತೆಂಗಿನ ನೀರು ತಕ್ಕೊಂಡ ಬಂಗಾರದ ಮಾರಿ ತೊಳೆದ ನಂತರ ನನ್ನ ತಾಯಿ ಜೋಗಳ ಹಾಡಾಡಳ ಬಸಣ್ಣ.
ಅಕ್ಕವ್ರ ತಾಯಿ ಜೋಗುಳ ಹಾಡ ಅವಾಗ ಹುಟ್ಟಿದಾಗ ಹಾಡ್ಯಾಡ್ರಿ.
ಏನು?
ಈಗ ಒಂದು ಮುಂಜಾನೆ ಎದ್ದ ಪೆಟ್ಟಿಗೆ ಬ್ಯಾರೆ ಹಾಡ್ಲಾಕತ್ತಾಳ ಅಸನ್ಯಾ.
ಏನತ್ತೋ?
ಪುರ್ಸಲ ನಿನ್ ಹೆಂಡ್ರ ಮಕ್ಕಳ ಕರ್ಕೊಂಡ್ ಕಬ್ಬಿಣ ತೋಟ್ನಿಗ್ ಹೋಗೋಣ ಇಟ್ಟಂಗಿ ಬಟ್ಟಿಗೆ ಹೋಗತ್ರಿ, ಹಿಂಗ ಲಟ್ಕಿ ಮುರಿಯಾಕತ್ತಾಳ್ರಿ. ಇವೆಲ್ಲ ಜೋಗುಳ ಹಾಡಲ್ರಿ.
ಅದಕ್ಕೆ ನಿನಗ ತಾಯಿ ಅಂದ್ರೆ ಹೊಟ್ಟೆಯಾಗ ಬೆಂಕಿ.
ಹೌದ್ರಿ ವಾ.
ಬಸವಣ್ಣ, ನಮ್ಮ ನಿಮ್ಮಂತವ್ರು ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಜಾನಪದ ಕವಿಗಳು ಹೇಳ್ಯಾರ.
ಏನ್ರಿಪ್ಪ? ಯಾರ್ ಹೇಳ್ಯಾರಿವ? ಯಾರ್ ಹೇಳಿದ್ರಿವ?
ಹೆಂಗ ಕೇಳು.
ಹೇಳ್ರಿವ, ಹೇಳ್ರಿ.
ದುಡ್ಡು ಕೊಟ್ಟರೆ ಬೇಕಾದ.